ಎಲ್ಲರಲ್ಲೂ ಹಣಕಾಸಿನ ಸಮಸ್ಯೆ ಇದ್ದೇ ಇದೆ. ಅದಕ್ಕಾಗಿ ನಾನು ಈ ರಹಸ್ಯವಾದ ತಂತ್ರವನ್ನು ಹೊರಗೆ ತೆಗಿಬೇಕು ಅಂತ ಯೋಚನೆ ಮಾಡಿರುವುದು.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮಸ್ತೆ. ನಮಸ್ತೆ ಅಮ್ಮ.
ಗುರುಗಳೇ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನೀವು ಸ್ವರ್ಣಾಕರ್ಷಣ ಭೈರವ ತಂತ್ರವನ್ನ ತಿಳಿಸಿಕೊಟ್ಟಿದ್ರೆ, ಇವತ್ತು ನಮ್ಮ ವೀಕ್ಷಕ ಬಾಂಧವರಿಗೆ ಮತ್ತೊಂದು ಭೈರವ ತಂತ್ರವನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ಆ ತಂತ್ರವನ್ನ ಉಪಯೋಗಿಸ್ಕೊಂಡು ನಾವು ಯಾವೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಬಹುದು ಅನ್ನೋದನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸ್ಕೊಡಿ.
ನೋಡಿ, ಇದು ಭೈರವ ದೀಪದಾನ ಕ್ರಿಯೆ ಅಂತ.
ಹ್ಮ್.
ನೋಡಿ, ಕೂಷ್ಮಾಂಡ ದೀಪದ ಬಗ್ಗೆ ಎಲ್ಲರೂ ತಿಳ್ಕೊಂಡಿರ್ತಾರೆ ಅಂತ ಎನಿಸ್ತೇನೆ.
ಹೌದು.
ಆದರೆ ಈ ಭೈರವನ ದೀಪದಾನ ಕ್ರಿಯೆಯ ಬಗ್ಗೆ ಯಾರು ತಿಳ್ಕೊಂಡಿರ್ಲಿಲ್ಲ ಅಂತ ನನ್ನ ಅನಿಸಿಕೆ.
ಹ್ಮ್.
ನೋಡಿ, ಇದರಿಂದ ಫಸ್ಟ್ ಮೊದಲು ಏನು ಪ್ರಯೋಜನ ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ನೋಡಿ, ಮಾಂತ್ರಿಕ ಪ್ರಯೋಗಗಳು, ಮಾಟ ಮಂತ್ರದಂಥ ಕ್ರಿಯೆಗಳು ನಿಮ್ಮ ಮೇಲೆ ಆದ ಅಂತ ಪರಿಣಾಮದಿಂದ ಯಾರಾದರೂ ಕಷ್ಟಕ್ಕೆ ಒಳಗಾಗಿದ್ದರೆ, ಇನ್ನು ವಶೀಕರಣ ಪ್ರಯೋಗ, ಇಂಥ ತಾಂತ್ರಿಕ ಪ್ರಯೋಗಗಳನ್ನು ನಿಮ್ಮ ಮೇಲೆ ಇದಾದಾಗ ನೀವು ಕಷ್ಟದಲ್ಲಿದ್ದ ಸಮಸ್ಯೆಯಲ್ಲಿ ಭೂತಚೇಷ್ಟೆ ಏನೇ ಇರಲಿ ಅಂಥ ವಿಚಾರಕ್ಕೂ ಆಗ್ತದೆ. ಎರಡನೇದಾಗಿ ನೋಡಿ, ಎಲ್ಲರಲ್ಲೂ ಹಣಕಾಸಿನ ಸಮಸ್ಯೆ ಇದ್ದೇ ಇದೆ. ಅದಕ್ಕಾಗಿ ನಾನು ಈ ರಹಸ್ಯವಾದ ತಂತ್ರವನ್ನು ಹೊರಗೆ ತೆಗಿಬೇಕು ಅಂತ ಯೋಚನೆ ಮಾಡಿರುವುದು. ಎಲ್ಲರೂ ನಮ್ಮ ಹತ್ರ ಕರೆ ಮಾಡಿ ಮಾತಾಡಿದಾಗ ಒಂದೇ ವಿಚಾರವನ್ನು ವ್ಯಕ್ತಪಡಿಸ್ತಾರೆ, ಹಣಕಾಸಿನಲ್ಲಿ ತುಂಬ ಸಮಸ್ಯೆ ಇದೆ ಅಂತ ಗುರುಗಳೇ ಅಂತ. ನೋಡಿ, ಅದಕ್ಕಾಗಿ ಇದು ವ್ಯಾಪಾರ ಅಭಿವೃದ್ಧಿಯಲ್ಲಿ ಉತ್ತಮ ಶ್ರೇಯಸ್ಸನ್ನು ಕೊಡುವಂಥ ಒಂದು ಕ್ರಿಯೆ. ಇದನ್ನು ಹೇಗೆ ಮಾಡಬೇಕು ಅಂತ ಈಗ ತಿಳಿಸ್ತೇನೆ ನಿಮಗೆ. ನೋಡಿ, ಇದಕ್ಕೆ ಬೇಕಾದ ಪ ಪದಾರ್ಥಗಳನ್ನು ಮೊದಲು ಹೇಳ್ತೇನೆ. ನೋಡಿ, ಎಂಟು ದೀಪಗಳು ಅಂದರೆ ಅಷ್ಟಭೈರವರ ರೂಪವಾಗಿ ಎಂಟು ದೀಪಗಳನ್ನು ಇಡಬೇಕು. ಮತ್ತೊಂದು ಮಂಡಲವನ್ನು ರಚಿಸಬೇಕು. ಬಿಂದು, ತ್ರಿಕೋನ, ಷಟ್ಕೋನ, ಕಮಲ, ವೃತ್ತ, ವೃತ್ತ, ಕಮಲ ಮತ್ತೆ ಚತುರಸ್ತ್ರವನ್ನು ಉಪಯೋಗಿಸಿಕೊಂಡು ಒಂದು ಮಂಡಲವನ್ನು ಮಾಡಿ ಅದರ ಸುತ್ತಲೂ ಎಂಟು ಬಿದಿರಿನ ಪೀಠಗಳನ್ನು ಮಾಡಬೇಕು. ಬಿದಿರಿಲ್ಲವೇ ಯಾವುದೇ ಕಲ್ಲಾದರೂ ಆಗ್ತದೆ. ಅಂತ ಎಂಟು ಪೀಠವನ್ನು ನೀವು ಒಂದು ಸ್ಟ್ಯಾಂಡ್ ಥರ ಮಾಡಿಕೊಂಡು ಎಂಟು ದಿಕ್ಕಿನಲ್ಲಿ ಇಟ್ಟು ಮಂಡಲದೊಳಗೆ ಎಂಟು ದಿಕ್ಕಿನಲ್ಲಿ ದೀಪ ಹಚ್ಚಿ ಭೈರವನ್ನ ಆವಾಹನೆ ಮಾಡುವಂಥ ಕ್ರಮ. ಒಂದು ತ್ರಿಶೂಲ, ಒಂದು ಚಾಕು.
ಇದು
ಇದನ್ನು ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ಒಂದು ಇಡುವಂಥ ಕ್ರಮ. ಇದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ಅವರ ಕಂಪ್ಲೀಟ್ ಆಗಿ ಚಿತ್ರಣವನ್ನು ಕೊಡಿಸ್ತೇನೆ,
ಆ ದೀಪ ಅಂತ ಹೇಳಿದ್ರಿ ಅಲ್ವಾ, ಯಾವ ದೀಪ ಇಡ್ಬೇಕು?
ಹೇಳ್ತೇನೆ. ಅದು ಬೇರೆ ಬೇರೆ ವಿಚಾರಕ್ಕೆ ಬೇರೆ ಬೇರೆ ದೀಪಗಳನ್ನು ಪ್ರಯೋಗಿಸ್ತಾರೆ. ಅದಕ್ಕಾಗಿ ನಾನು ದೀಪದ ವಿಚಾರ. ಇದು ಅವಿಚಾರ ಕರ್ಮಗಳ ನಿವಾರಣೆಗಾಗಿ ನೀವು ಮಾಡುವಂಥದ್ರಲ್ಲಿ ಕಬ್ಬಿಣದ ದೀಪ, ಮಣ್ಣಿನ ದೀಪ ಮತ್ತು ನೋಡಿ ಹಿಟ್ಟಿನ ದೀಪಗಳನ್ನು ಉಪಯೋಗಿಸಬಹುದು. ಅಂದರೆ ಎಳ್ಳಿನ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಈ ಎರಡು ಹಿಟ್ಟಿನ ದೀಪಗಳನ್ನು ಉಪಯೋಗಿಸಬಹುದು. ಇಂಥ ದೀಪಗಳನ್ನು ಅಷ್ಟ ದಿಕ್ಕಿನಲ್ಲಿಟ್ಟು ನೀವು ಭೈರವನ್ನ ಸ್ಮರಣೆ ಮಾಡಿ ಇದರಲ್ಲಿ ಭೈರವನಿಗೆ ಷೋಡಶೋಪಚಾರ ಕ್ರಮವಾಗಿ ಪೂಜೆ ಮಾಡಬೇಕು. ಇಲ್ಲದಿದ್ದರೆ ಯಾರಾದರೂ ಆಚಾರ್ಯರಲ್ಲಿ ನೀವು ಮಾಡಿಸಬಹುದು. ಷೋಡಶೋಪಚಾರ ಪೂಜೆ ಮಾಡಿ ನೋಡಿ, ಇದರಲ್ಲಿ ಎರಡು ವಿಧ ಇದೆ. ಒಂದು ಸಾತ್ವಿಕ ವಿಚಾರದಲ್ಲೂ ಮಾಡ್ಬೋದು ನೀವು, ಅಲ್ಲ ತಾಮಸಿಕ ರೀತಿಯಿಂದಲೂ ಮಾಡ್ಬೋದು. ಅಂದರೆ ಇದರಲ್ಲಿ ಮಾಂಸಾಹಾರವನ್ನು ಕೊಡ್ಬೋದು, ಸಾತ್ವಿಕವಾಗಿ ಸಾತ್ವಿಕ ನೈವೇದ್ಯಗಳನ್ನು ಕೊಡ್ಬೋದು. ಮಾಂಸಾಹಾರ ಕೊಡುವಂಥ ಸಮಯದಲ್ಲಿ ನೀವೇ ಷೋಡಶೋಪಚಾರ ಮಾಡುತ್ತಾದರೆ ಮಾತ್ರ, ಇಲ್ಲದಿದ್ದರೆ ಮಾಡುವವರಿಗೆ ಗೊತ್ತಿರ್ತದೆ ಆಚಾರ್ಯ ಅವರಿಗೆ. ಮಾಂಸವನ್ನು ಸಂಸ್ಕಾರ ಮಾಡುವಂಥ ಒಂದು ವಿಧಿ ಎಕ್ಸ್ಟ್ರಾ ಇದೆ, ಇದರಲ್ಲಿ ಜಾಸ್ತಿ ಆಗಿದೆ. ಆ ಮಾಂಸವನ್ನು ಸಂಸ್ಕಾರ ವಿಧಿಯಿಂದ ಮಾಡಿ ಮತ್ತೆ ಮಾಂಸವನ್ನು ನೀವು ಅರ್ಪಿಸಬೇಕು. ಷೋಡಶೋಪಚಾರ ಪೂಜೆಯ ಮೂಲಕ ಈ ದೀಪವನ್ನು ದೀಪ ದೀಪದಾನ ಕ್ರಿಯೆಯನ್ನು ನೀವು ಮಾಡಿ ಆ ದೀಪಗಳನ್ನು ಬ್ರಾಹ್ಮಣರಿಗೆ ಇಲ್ಲವ ತಾಂತ್ರಿಕರಿಗೆ ನೀವು ದಾನವಾಗಿ ಕೊಡುವಂಥ ಒಂದು ಕ್ರಿಯೆ. ಇದನ್ನು ನೀವು ಎಂಟು ಅಷ್ಟಮಿ ತಿಥಿ ಇಲ್ಲವೇ ಆದಿತ್ಯವಾರ ಮಾಡಬೇಕು. ಹಾಗೆ ಮಾಡಿಕೊಂಡು ಬಂದ ಸಂದರ್ಭದಲ್ಲಿ ಇದು ನಿಮಗೆ ಕಡಿಮೆ ಖರ್ಚಿನಲ್ಲಿ ಆಗುವಂಥ ವಿಚಾರ. ಹಾಗಾಗಿ ನಿಮಗೆ ನಾನು ಜನಸಾಮಾನ್ಯರಿಗೆ ಹೇಳ್ತಾ ಇದ್ದೇನೆ, ತುಂಬ ಕಷ್ಟದಲ್ಲಿರುವವರು ಇದು ಪ್ರಯೋಗವನ್ನು ಮಾಡಿ ನಿಮಗೆ ಉತ್ತಮವಾದ ಫಲವನ್ನು ಕೊಡ್ತದೆ. ಹೀಗೆ ಇದು ಅಭಿಚಾರ ಕರ್ಮಗಳಲ್ಲಿ ಈ ರೀತಿ ಉಪಯೋಗಿಸಿದರೆ, ವ್ಯಾಪಾರ ನೋಡಿ, ಬಿಸ್ನೆಸ್ಗಳಲ್ಲಿ ಉತ್ತಮವಾದ ಶ್ರೇಯಸ್ಸು, ಅಂಗಡಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಇಂತಹ ಸಮಸ್ಯೆಗಳಿದ್ದಾಗ ಗ್ರಹಚಾರ ದೋಷ ಇಂದವೆಲ್ಲ ಬರ್ತದೆ. ಇಂತಹ ಸಮಸ್ಯೆಗಳಲ್ಲಿ ನೀವು ದೀಪವನ್ನು ಚೇಂಜ್ ಮಾಡಬೇಕು. ದೀಪವನ್ನು ಚಿನ್ನದಿಂದ, ಬೆಳ್ಳಿಯಿಂದ ಇಲ್ಲವೇ ಕಂಚಿನ ದೀಪ, ಇಲ್ಲಿ ಕಂಚಿನ ದೀಪವನ್ನು ಉಪಯೋಗಿಸ್ಬೋದು ಮತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸ್ಬೋದು, ರಾಗಿ ಹಿಟ್ಟನ್ನು ಉಪಯೋಗಿಸ್ಬೋದು. ಇಂಥ ಹಿಟ್ಟಿನ ದೀಪಗಳಲ್ಲಿ ನೀವು ದೀಪವನ್ನು ಮಾಡಿ ಅಂಥದ್ದೇ ಷೋಡಶೋಪಚಾರ ವಿಚಾರದಿಂದ ನೀವು ಮಾಡಬೇಕು. ನೋಡಿ, ಷೋಡಶೋಪಚಾರ ವಿಧಿಯು ನಿಮಗೆ ಬೇಕಿದ್ದರೆ ನನ್ನನ್ನು ಸಂಪರ್ಕಿಸಿ, ನಾನು ನಿಮಗೆ ಅದರ ಪಿ ಡಿ ಎಫ್ ಅನ್ನು ಕೊಡ್ತೇನೆ. ಷೋಡಶೋಪಚಾರ ಹೇಗೆ ಮಾಡೋದು ಅಂತೇಳಿ ಪಿ ಡಿ ಎಫ್ ಕೊಡ್ತೇನೆ, ಅದನ್ನು ನೋಡಿಕೊಂಡು ನೀವು ಮಾಡ್ಬೋದು. ಆದರೆ ಸ್ವಲ್ಪ ಇದರ ಬಗ್ಗೆ ನುರಿತವರಿಂದ ನೀವು ಮಾಡಿಸಿದರೆ ನಿಮಗೆ ಸ್ವಲ್ಪ ಶೀಘ್ರ ಫಲ ಸಿಗ್ತದೆ. ಹಾಗೆ ನುರಿತವರಿಂದ ಮಾಡಿಸೋದು ನೋಡಿ, ನಿಮಗೆ ಆಗಲಿಲ್ಲ, ನನಗೆ ಒಂದು ರೂಪಾಯಿ ಖರ್ಚು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ನೀವು ನಮ್ಮನ್ನು ಸಂಪರ್ಕಿಸಿದಾಗ ನಾನು ನಿಮಗೆ ಷೋಡಶೋಪಚಾರದ ಪಿ ಡಿ ಎಫ್ ಕೊಡ್ತೇನೆ, ಅದನ್ನು ನೋಡಿಕೊಂಡು ನೀವೇ ಮಾಡ್ಕೊಳ್ಳಿ. ದೀಪವನ್ನು ಮಾತ್ರ ಯಾರಿಗಾದರೂ ಬ್ರಾಹ್ಮಣರಿಗೆ ಇಲ್ಲವೇ ತಾಂತ್ರಿಕರಿಗೆ ನೀವು ದಾನ ಮಾಡಬೇಕು. ಮಾಡಿದ ನಂತರ ಇಂಥ ದೀಪ ಚೇಂಜ್ ಮಾಡಿ, ಕರ್ಮಗಳೆಲ್ಲ ಒಂದೇ, ಅದರಲ್ಲಿ ದೀಪವನ್ನು ಚೇಂಜ್ ಮಾಡಿ ನೀವು ಈ ದೀಪದಾನ ಕ್ರಿಯೆ ಅಂತೇಳಿ ಇದನ್ನು ಮಾಡಿ ಭೈರವನ ಅಷ್ಟೋತ್ತರ, ಭೈರವ ಕವಚ, ಭೈರವ ಸಹಸ್ರನಾಮ, ಭೈರವ ಜಪ ಇದನ್ನೆಲ್ಲ ಮಾಡಿದರೆ ಇದೊಂದು ಸುಲಭವಾದ ಸಮಸ್ಯೆಯಿಂದ ಹೊರಗೆ ಬರುವಂಥ ಸಾಧನ ಅಂತ ನಾನು ಎಣಿಸ್ತೇನೆ. ಎಲ್ಲರೂ ಮಾಡ್ಕೊಳ್ಬಹುದಾದ ಒಂದು ವಿಚಾರ.
ಇದನ್ನು ನೀವು ಮಾಡ್ಕೊಳ್ಳಿ, ಇದು ಶೀಘ್ರವಾಗಿ ಫಲ ಕೊಡ್ತದೆ. ಯಾಕೆ ಅಂತ ಹೇಳಿದ್ರೆ ನೀವು ಅಷ್ಟ ಭೈರವನನ್ನು ಇದರಲ್ಲಿ ಸ್ಮರಣೆ ಮಾಡಿ ಆಹ್ವಾನ ಮಾಡ್ತೀರಿ. ಆ ಅಷ್ಟ ಭೈರವರಿಗೆ ನೀವು ಉಪಚಾರಗಳನ್ನು ಮಾಡುವುದರಿಂದ ಇದರಲ್ಲಿ ನಿಮಗೆ ಬಹುದೊಡ್ಡ ಶಕ್ತಿಯಾಗಿ ಆ ಭೈರವ ನಿಂತು ಎಲ್ಲ ಸಮಸ್ಯೆಗಳಿಗೂ ಇದರಲ್ಲಿ ಉತ್ತರ ಇದೆ. ಆದರೆ ದೀಪ ವಿಚಾರವನ್ನು ನಾವು ಚೇಂಜ್ ಮಾಡಬೇಕು. ನಮಗೆ ಅಭಿವೃದ್ಧಿ ಬೇಕು ಅಂತ ಹೇಳುವಾಗ ನಾನು ಹೇಳಿದಂಥ ದೀಪಗಳನ್ನು ಉಪಯೋಗಿಸಿ. ಈ ಮಾಂತ್ರಿಕ ಪ್ರಯೋಗಗಳು, ಮನಸ್ಸಿನ ಖಿನ್ನತೆ, ಭೂತಚೇಷ್ಟೆಗಳಿಂದ ಪರಿಹಾರ ಬೇಕು ಅಂತಾದರೆ ನೀವು ಅದಕ್ಕೆ ಬೇಕಾದ ದೀಪಗಳನ್ನು ಉಪಯೋಗಿಸಿಕೊಂಡು ಸರಿಯಾದ ಕ್ರಮದಲ್ಲಿ ಚತುರಸ್ತ್ರ ಮಂಡಲವನ್ನು ಹಾಕಿ ಈ ವಿಧಾನವನ್ನು ಮಾಡಿ. ಇಲ್ಲ ನಿಮಗೆ ಬೇಕಾದಲ್ಲಿ ನಾವು ನಿಮಗೆ ಮಾಡಿಕೊಡ್ತೇವೆ, ನಮ್ಮನ್ನು ಸಂಪರ್ಕಿಸಿ. ಇದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ನೋಡಿ, ಮಂಡಲ ಹೇಗೆ ಹಾಕುವುದು ಅಂತ ತೋರಿಸಬೇಕು. ಆ ಷೋಡಶೋಪಚಾರ ಹನ್ನೆರಡು ವಿಧಿಯ ಪೂಜೆ, ಹದಿನಾರು ವಿಧಿಯ ಪೂಜೆಗಳನ್ನು ಹೇಗೆ ಮಾಡುವುದು ಅಂತ ಹೇಳಬೇಕು. ಮತ್ತೆ ಮಾಂಸ ಸಂಸ್ಕಾರ ಅಂದರೆ ಹೆಚ್ಚಿನದಾಗಿ ಇದರಲ್ಲಿ ಮಾಂಸಕ್ರಿಯೆ ಮಾಡುವುದು. ಯಾಕೆ ಅಂತ ಹೇಳಿದರೆ ಭೈರವನು ಸದಾ ರುಧಿರ ಮತ್ತು ಮಾಂಸಪ್ರಿಯ, ಹಾಗಾಗಿ ಅವನಿಗೆ ಮಾಂಸಕ್ರಿಯೆ ಮಾಡುವುದಕ್ಕೆ ಇದರಲ್ಲಿ ಮಾಂಸ ಸಂಸ್ಕಾರ ವಿಧಿ ಇದೆ, ಅದನ್ನು ನಾನು ತಿಳಿಸಿಕೊಡ್ತೇನೆ. ಈ ವಿಚಾರವನ್ನು ಮಾಡಿ ಅತ್ಯುತ್ತಮ ಫಲವನ್ನು ನೀವು ಕಾಣ್ತೀರಿ. ಎಲ್ಲಿ ಓಡಬೇಕಂತಿಲ್ಲ, ನಿಮ್ಮ ಮನೆಯಲ್ಲೇ ಕೂತು ಇದನ್ನು ಮಾಡುವಂಥ ಪದ್ಧತಿ ಮಾಡಬಹುದು ನೀವು. ಇದನ್ನು ಮಾಡಿಕೊಂಡ್ರೆ ಅತ್ಯುತ್ತಮ ಫಲ ಸಿಗ್ತದೆ ಅಂತ ನಾನು ನಮ್ಮ ವೀಕ್ಷಕರಿಗೆ ಇದನ್ನು ಅರ್ಪಣೆ ಮಾಡ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು ಗುರುಗಳೇ, ಅಷ್ಟಭೈರವ ತಂತ್ರವನ್ನ ಹೇಳಿಕೊಟ್ಟದಕ್ಕೆ ನಮ್ಮ ವೀಕ್ಷಕ ಬಾಂಧವರ ಕಡೆಯಿಂದ ಹಾಗೆ ನಮ್ಮ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.